ನಮಸ್ಕಾರ. ನನ್ನ ಸೋದರತ್ತೆಯ 60ನೇ ವಿವಾಹ ವಾರ್ಷಿಕೋತ್ಸವದ ಹಿಂದಿನ ದಿನದ ವಿಡಿಯೋ ತುಣುಕುಗಳು ಇಲ್ಲಿವೆ, ನೋಡ್ತಾ ಹೋಗೋಣ ಬನ್ನಿ.
ನೋಡಿ ಹೆಂಗೆ ಫ್ಯಾಮಿಲಿಯವ್ರು ಕುತ್ಕೊಂಡು ಪಟ್ಟಂಗ ಹೊಡಿತಿದ್ದಾರೆ ಅಂತ. ಮನೆಯವ್ರಿಗೆ ಖುಷಿ ನೋಡಿ ಮಾವನ್ ಮಾತಾಡ್ಸೋದಂದ್ರೆ. ಹಾ ಹೌದು, ನೀವಂದ್ರೆ ಇಷ್ಟ ಮಾವಂಗೆ. ಪುಷ್ಪ ನೋಡಿ ಉಪಚಾರ ಮಾಡಿ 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 ಬಡಿಸೋದು. ನೋಡಿ ನಮ್ಮ ಭಾರ್ಗವ ಬಂದ್ಬಿಟ್ಟಿದ್ದಾನೆ. ಭಾರ್ಗವೊಂದು ಜುಟ್ಟು ನೋಡಿ ಎಷ್ಟು ಉದ್ದ ಇದೆ ಅಂತ, ಜಡೆ ನೋಡಿ. ಇವ್ನು ನನ್ನ ಕಸಿನ್ ಮಗ, ಅಲ್ಲಿ ಅಮೇರಿಕದಲ್ಲಿದ್ರೆ ಚಂದ ಕನ್ನಡ ಮಾತಾಡ್ತಾನೆ, ಅದಕ್ಕೆ ನಂಗೆ ಇವನ್ ಕಂಡ್ರೆ ತುಂಬಾ ಇಷ್ಟ. ಇವರು ಗೌತಮ, ಇವ್ರಿಗೆ ಕನ್ನಡ ಚೆನ್ನಾಗಿ ಬರುತ್ತೆ, ಆದ್ರೆ ಮಾತಾಡಕ್ಕೆ ಸ್ವಲ್ಪ ಸಂಕೋಚ ಮಾಡ್ಕೊಳ್ತಾರೆ. ಹಾಯ್ ಸ್ವರೂಪ, ನನ್ನ ಅತ್ತೆ ಮಗ. ನೋಡಿ ನನ್ನ ತಮ್ಮ ಬಂದ. ಈ ಕಸಿನ್ಸ್ ಎಲ್ಲ ಅನ್ನೋದು ಎಷ್ಟು ಖುಷಿನೇನಪ್ಪ. ಸಂಬಂಧಗಳು ಎಷ್ಟೇ ದೂರ ಇದ್ರೂ ಸಂಬಂಧ ಮರೆಯಲ್ಲ. ನೋಡಿ ಊರವರೆಲ್ಲ ಸಹಕಾರ ಕೊಡೋದು, ಊಟ ಬಡಿಸೋದು, ಈ ಯುನಿಟಿ ಎಲ್ಲ ಇದ್ದರೆ ಖುಷಿ. ಏನಂದರೆ ಫ್ಯಾಮಿಲಿಲಿ ದೊಡ್ಡೋರು ಅಂತ ಅವರಿಗೆ ಮರ್ಯಾದೆ ಕೊಡೋದು ಅಂತ. ನೋಡಿ ನಮ್ಮಪ್ಪ ದೊಡ್ಡೋರು, ಅದಕ್ಕೆ ಅವರಿಗೆ ಕೂರಿಸಿ ಶೀಲಾ ಸೀರೆ ಮತ್ತು ಪಂಚೆ ಕೊಡ್ತಾ ಇದ್ದಾಳೆ. ಎಲ್ಲ ಒಂದು ಚಂದ ಫ್ಯಾಮಿಲಿ ಅನ್ನೋದು, ಅದೊಂಥರ ಸಂಪ್ರದಾಯ, ಗೌರವ. ನೋಡಿ ಆಶೀರ್ವಾದ ಮಾಡೋದು. ಕೇಶವಾಪುರದ ಸಹೋದರಿಯರುಗಳು 6 ಜನ ನೋಡಿ. ಶ್ರೀಮತತ್ತೆ, ಸುಮಿತ್ರತ್ತೆ, ಜಯತ್ತೆ, ಪದ್ಮತ್ತೆ, ರಾಗಿಣತ್ತೆ, ಲಕ್ಷ್ಮತ್ತೆ. ಎಷ್ಟು ಖುಷಿ, 6 ಜನ ಅತ್ತೆ ಅಂದ್ರು ನನಗೆ. ಇವ್ ನನ್ನ ಅತ್ತೆ ಮಗ ಸ್ವರೂಪ, ಶೀಲಾ ನನ್ನ ಅತ್ತೆ ಮಗಳು, ಅಲ್ಲಿ ಇರೋರು ಲಲಿತಾ ಸ್ವರೂಪನ ಹೆಂಡತಿ. ಈಗ ನಮ್ಮ ಅತ್ತೆ ಸುಮಿತ್ರತೆ ಕುತ್ಕೊಂಡ್ರು, ರಘುನಾಥ್ ಮಾವ ಸುಮಿತ್ರತೆದು ನಾಳೆ 60ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ. 60 ವರ್ಷ ಅಂದರೆ ಸುಮ್ಮನೆನಾ? ಶೀಲಾ ಅಪ್ಪಂಗೆ ಅಮ್ಮಂಗೆ ಏನೋ ಉಡುಗೊರೆ ಕೊಡ್ತಾ ಇದ್ದಾಳೆ. ನಮ್ಮ ಅತ್ತೆ ಫಸ್ಟಿನ ಮಗಳು ಶೀಲಾ. ಎಲ್ಲರ ಬಾಯಿ ಅಂದರೆ ಬೊಂಬಾಯಿ. ನೋಡಿ ಸೀರೆ ಕೊಟ್ಟ ತಕ್ಷಣ ಎಲ್ಲ ನೋಡೋದು ಎಲ್ಲರೂ, ಯಾವ ಥರ ಸೀರೆ, ಯಾವ ಕಲರು, ಏನು, ಇವೆಲ್ಲ ಹೆಣ್ಮಕ್ಳು ಬುದ್ಧಿ ಅಲ್ಲೇನ್ರಿ ಶೈಲಾ? ಅಲ್ಲೇನ್ರಿ ಸೀರೆ ಕೊಟ್ಟ ತಕ್ಷಣ ಎಲ್ಲ ನೋಡೋದು ಅದೆಲ್ಲರಿಗೂ. ನೋಡಿ ಇವಳು ಪಮ್ಮಿ, ನನ್ನ ಅತ್ತೆ ಮಗಳು.
ಇವರು ನಮ್ಮ ಅತ್ತೆ ರಾಗಿಣಿ, ಅರಗಿಣಿ. ನಮ್ಮ ಅಜ್ಜ ದೊಡ್ಡಮ್ಮ ಶ್ರೀನಿವಾಸ ಭಟ್ ಮತ್ತು ಸುನೀತಮ್ಮ ಅಂತ. ಇವನು ಓದ್ತಾ ಇದ್ದಾನೆ ನೋಡಿ, ಕನ್ನಡ ಬರುತ್ತಾ? ಓದು ನೋಡೋಣ. ಹಾ, ಹೊಸ ಮನೆ ಶ್ರೀನಿವಾಸ ಭಟ್ಟರ ಧರ್ಮಪತ್ನಿ. ಹಾ, ದೂರದಲ್ಲಿರೋರ ಅಪ್ಪ ಅಮ್ಮ ಹಂಗೆ ಬೆಳೆಸಿದ್ದಾರೆ ಸಂಬಂಧ. ಅದ್ರ ಬಗ್ಗೆ ಇಬ್ಬರು ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ಅಂದರೆ, ಅವ್ರ ಮನೇಲೆಲ್ಲ ಕನ್ನಡನೇ ಮಾತಾಡೋದು. ನಮ್ಮನ್ನೆಲ್ಲ ಎಷ್ಟು ಪ್ರೀತಿ ಮಾಡ್ತಾರೆ ಈ ಮಕ್ಕಳು ನೋಡಿ. ಅವ್ನು ಕೂತ್ಕೊಂಡು ಓದ್ತಾ ಇದ್ದಾನೆ. ಧರೇಶ್ವರ. ಹಾಂ ಹಾಂ, ದುರ್ಗಾಂಬ. ಹಾಂ, ದುರ್ಗಾಂಬ. ಹ್ಞೂ, ಸ್ಥಾನ ಕೇಶವ. ಹ್ಞೂ, ವೆರಿ ಗುಡ್. ಜಾಣ. ಭಾರ್ಗವ ಮುನಿಗಳು ನೋಡಿ ಇಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಏನ್ರಿ ಭಾರ್ಗವ, ನಿಂಗೆ ಖುಷಿನಾ ನಮ್ಮೂರಂದ್ರೆ? ಅಜ್ಜ ಅಲ್ಲ, ಏನು ಮಗತಳ ಪಿಜ್ಜನ್ ಮನೆ, ಮತ್ತೆ ಪಿಜ್ಜ ಮತ್ತು ಪಿಜ್ಜಿ ಅಲ್ಲೇನೋ. ಎಲ್ರಿಗೂ ಉಡುಗೊರೆ ಕೊಡ್ತಿದ್ದಾರೆ. ನಾವು ಹೇಳ್ತಿದ್ವಿ, ನಾವು ಬಂದು ಕುತ್ಕೊಳ್ತೀವಿ ಮಾರ್ರೆ, ನಮಗೂ ಎಲ್ಲ ಕೊಡ್ರಿ ಸ್ವಲ್ಪ, ನಮ್ಮನ್ನು ಕರೀತಾನೆ ಇಲ್ಲ. 60ನೇ ವರ್ಷ ಅಂತ ಖುಷಿ ಅವರೆಲ್ಲ ಉಡುಗೊರೆ ಕೊಡೋದು. ನೀವು ಸಣ್ಣವ್ರು ಅವಾಗ. ಅವರು ಅತ್ತೆಗೆ ನಾ ಕೇಳ್ತಾ ಇದ್ದೀನಿ, ನೀವು ಅಕ್ಕನ ಮದುವೆ ನೋಡಿದ್ ನೆನಪಿದೆ ಅಂತ. ಅವರೆಲ್ಲ ಚಿಕ್ಕವರಲ್ಲ ಅವಾಗ, ನೆನಪಿಲ್ಲ ಅಂತ. ಇವರು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ. ನೋಡಿ, ಅಕ್ಕ ಬಾವಂಗ 60ನೇ ವರ್ಷದ ದಾಂಪತ್ಯ ನೋಡಿ, ಅವರಿಗೆಲ್ಲ ಆಶೀರ್ವಾದ ಮಾಡಿ ಅಂತ ಹೇಳ್ತಿದ್ದಾರೆ. ಹಾ ನೋಡಿ, ನಮ್ಮ ಗೋಪಾಲಕೃಷ್ಣ ಮಾವ ಅವರು. ಹಾ ನೋಡಿ, ನಮ್ಮ ಅತ್ತೆಗೆ ಫೋಟೋ ತೆಗಿಬೇಕಂತೆ. ಅಕ್ಕ ಶಾಲು ಹೊದಿಸಿ ಸನ್ಮಾನ. ಖುಷಿ ಅಲ್ಲ? ಖುಷಿ, ನಿಮಗ್ ಖುಷಿ, ಅಕ್ಕಂಗಲ್ವಾ? ಮತ್ತೆ ನೋಡಿ, ಹಾ ಎಲ್ರಿಗೂ ಖುಷಿ ಕೇಶವಪುರ ಅಂದ್ರೆ. ಅಯ್ಯೋ ತೆಗೀಣ, ನಮ್ಮ ಅತ್ತೆಗೆ ಫೋಟೋ ತೆಗಿಬೇಕಂತೆ. ಫೋಟೋ ವಿಡಿಯೋ ಎಲ್ಲ ಭಾಳ ಆಸೆ ಅವರಿಗೆ. ಅದೇ ನನ್ನಂಗೆ ಅವರಿಗೆ, ನನ್ನ ಅತ್ತೆಗೆ. ನೋಡಿ, ಅಕ್ಕಂಗೆಲ್ಲ ಇದು ಮಾಡೋದು, ಅಕ್ಕಂಗೆಲ್ಲ. ಕೊನೆ ತಂಗಿಯವರು ರಾಗಿಣಿ ಅಂತ, ನಮ್ಮ ಸುಮಿತ್ರತೆ ಎರಡನೇ ಅಕ್ಕ. ಶ್ರೀಮತಿ ರಾಗಿಣಿ ಪ್ರಭಾಕರ್ ಅವರಿಂದ ಉಡುಗೊರೆ ಬಂದಿರುತ್ತದೆ. ರಾಗಿಣತ್ತೆಗೆ ಅಕ್ಷತೆ ಕೊಡ್ಬೇಕು ಉಡುಗೊರೆ ಕೊಟ್ಟಿದ್ದಕ್ಕೆ. ಹಾ, ಸರಿಯಾಗಿ ಕಾಲಿಗೆ ಬೀಳಿ ರಾಗಿಣತ್ತೆ. ಹಾ, ನಿಮ್ದು 60 ವರ್ಷ ಆದಷ್ಟು ಹೀಗೆ ಆಗ್ಲಿ ಫಂಕ್ಷನ್. ಎತ್ತಿ ಹೋದ್ರು ಕವರ್ ತಗೊಂಡು ಎಲ್ಲ ಕವರಿಗೆ ಹಾಕಕ್ಕೆ.
ಈಗ ನಮ್ಮ ಲಕ್ಷ್ಮತ್ತೆ ಅವರು ಅವ್ರ ಅಕ್ಕಂಗೆ ಉಡುಗೊರೆ ಕೊಡ್ತಾ ಇದ್ದಾರೆ. ಫ್ಯಾಮಿಲಿಯವ್ರು ಮಾತ್ರ ಸೇರಿದೀವಿ ನೋಡ್ರಿ. ನನ್ನ ತಮ್ಮ, ನಮ್ಮ ಪದ್ಮತ್ತೆ, ಇವರು ನಾಲ್ಕನೇ ಅತ್ತೆ ನಂಗೆ. ಹಾ, ಅಕ್ಕ ಬಾವಂಗೆಲ್ಲ ನಮಸ್ಕಾರ ಮಾಡೋದು, ಆಶೀರ್ವಾದ ತಗೊಳ್ತಾ ಇದ್ದಾರೆ ನೋಡಿ. ನಮ್ಮ ಮಾವನ್ ಜೊತೆ ಮಮ್ಮಿ, ಸುಮಿತ್ರತೆ ಮುದ್ದಿನ ಮಗಳು, ಸುಪುತ್ರಿ ಸೌಮ್ಯ ಅಮ್ಮ ಅಪ್ಪಂಗೆ ಉಡುಗೊರೆ ಕೊಡ್ತಾ ಇರೋದು. ಬಾಬಾ ಬರ್ತಾ ಇದ್ದಾರೆ, ಸುದರ್ಶನ್. ಅಮ್ಮ ಅಪ್ಪಂಗೆ ಉಡುಗೊರೆ ಕೊಡೋದು. ಅದೇ. ಹಾ ಹೌದು ಸುಮಿತ್ರತೆ, ಹೌದ್ರಿ, ದೇವ್ರಿ ನಾವು ಹಂಗೆ ಬೇಡ್ಕೊಳ್ತೀವಿ. ಹಾ ಯಾರು? ಹಾ ಹಾ, ಸ್ವರೂಪ ಮೇನ್ ಅಲ್ಲ, ಇವ್ರು ಗಡ್ಡ ಬಿಟ್ಟಿದ್ದಾರೆ ಅಂತ ತಮಾಷೆ ಮಾಡೋದು. ಅವ್ರಿಗೇನು ಹೆಚ್ಚು ಏಜ್ ಆಗಿಲ್ಲ ಗೊತ್ತಾ ಇನ್ನು. ಅವ್ನು ಸ್ವಲ್ಪ ನೀನು ಅಜ್ಜ ನಾನು ಅಲ್ಲ, ಅದೇನೋ ಚಂದ ಕಾಣುತ್ತೆ, ತಲೆಯಲ್ಲಿ ಕೂದ್ಲಿಲ್ಲ ಅಂತ ಗಡ್ಡ ಬಿಟ್ಟಿದ್ದಾನೆ.
ಅಲ್ಲಿ ಕಸಿ ಮಾಡ್ಬೋದು.
ಹಾ ಅದೇ. ಇವ್ರು ನಮ್ಮಪ್ಪ, ಅಪ್ಪನೇ ದೊಡ್ಡವರು, 83ರ ಹರೆಯ ನಮ್ಮಪ್ಪಂಗೆ. ನನ್ನ ಕಸಿನು ರಾಘು, ಇವ್ ನನ್ನ ತಂಗಿ ಮಗ. ಈಗ ನಮ್ಮತ್ತೆ ಅವ್ರ ಮಗಳು ಅಳಿಯಂಗೆ ಉಡುಗೊರೆ ಕೊಡ್ತಾ ಇದ್ದಾರೆ. ಅದು ಹಾಗೆ ಅಪ್ಪ ಅಮ್ಮ ಮಕ್ಳಿಗೆ ಕೊಡೋದು, ಮಕ್ಕಳು ಅಪ್ಪ ಅಮ್ಮಂಗೆ ಕೊಡೋದು, ಒಂದು ಯಾವುದೇ ಒಂದು ಶುಭ ಸಮಾರಂಭ ಆದರೂ ಅಷ್ಟೇ, ಅದೊಂಥರ ಸಂಪ್ರದಾಯ. ಕೂರಿಸಿ ಕೊಡೋದು. ಮಗಳು ಅಳಿಯನಷ್ಟು ಶ್ರೇಷ್ಠ ಯಾರು. ನಮ್ಮ ಅತ್ತೆನೂ ಅಷ್ಟೇ, 80 ವರ್ಷ ಅಷ್ಟು ಆಕ್ಟಿವರು ನೋಡಿ. ದೊಡ್ಡವರ ಆಶೀರ್ವಾದ ಬೇಕೇ ಬೇಕು ಯಾವಾಗ. ಈಗ ನಮ್ಮತ್ತೆ ಅವ್ರ ತಮ್ಮ ಗಣೇಶ ಮತ್ತು ವಿಶಾಲ ಅವರಿಗೆ ಉಡುಗೊರೆ ಕೊಡ್ತಾ ಇದ್ದಾರೆ. ಇವರೇ ನಮ್ಮ ದೇವಸ್ಥಾನ ಎಲ್ಲ ಮಾಡಿದ್ರು ನೋಡಿ. ಎಷ್ಟು ಚಂದ ನೋಡಿ ಕೂಡು ಕುಟುಂಬ ಅಂದರೆ 6 ಜನ ಹೆಣ್ಮಕ್ಳು, 4 ಜನ ಗಂಡ್ಮಕ್ಳು. ಹಿಂಗೆಲ್ಲ ಸಿಗೋದೇ ಅಪರೂಪ. ಇದು ನಮ್ಮ ಸ್ವರೂಪ ಫ್ಯಾಮಿಲಿ ನೋಡಿ. ಇಬ್ಬರು ಮಕ್ಕಳಿಗೂ ಋಷಿಗಳ ಹೆಸರಿಟ್ಬಿಟ್ಟಿದ್ದಾನೆ, ಗೌತಮ, ಭಾರ್ಗವ. ಅದಕ್ಕೆ ಅವರಷ್ಟು ಜುಟ್ಟು ಬಿಟ್ಟಿದ್ದ ಅಂತ ಮೋಸ್ಟ್ಲಿ. ಎಷ್ಟು ಮಜಾ ಅಂದರೆ ಇವ್ರು 8 ಜನನ ಒಂದು ಒಟ್ಟು ಮಾಡೋ ಕಷ್ಟ ಅಂದರೆ ಕಪ್ಪೆ ತೆಗೆದು ತಕ್ಕಡಿಗೆ ಹಾಕ್ದಂಗೆ ಅಂತಲ್ಲ, ಆ ಥರ ಆಗದೆ ನೋಡಿ. ಕೂರ್ಸೋದೇ ಕಷ್ಟ ಆಗಿದೆ ಇವ್ರನ್ನೆಲ್ಲ. ಅಪ್ಪ ಕರಿಯೋದು ಸುಮಿತ್ರಾ ಬಾಯಿಲಿ. ಅಪ್ಪಂಗೆ 6 ಜನ ತಂಗಿಯರು, 3 ಜನ ತಮ್ಮಂದ್ರು. ನಮ್ಮ ಅಜ್ಜ ದೊಡ್ಡಮ್ಮನ ಫೋಟೋ ಇದೆ. ಅವರ 10 ಜನ ಮಕ್ಕಳು. ಇಬ್ಬರು ಬಾಂಬೆಲಿದ್ದಾರೆ, ಅವ್ರಿಗೆ ಬರೋಕ್ಕಾಗಿಲ್ಲ. ಈಗ 8 ಜನ ಇದ್ದಾರೆ. ನಮಗೆಲ್ಲ ತುಂಬ ಖುಷಿ ಇವರನ್ನೆಲ್ಲ ನೋಡಿ. ನಮ್ಮಪ್ಪ ಫಸ್ಟಿನವರು ಸುಬ್ರಹ್ಮಣ್ಯ ಅಂತ, ಅವರಿಗೆ ಈಗ 83 ವರ್ಷ. ಎರಡನೇ ನನ್ನ ಶ್ರೀಮತತ್ತೆ, ಮೂರನೇ ಸುಮಿತ್ರತ್ತೆ, ಜಯತ್ತೆ, ಪದ್ಮತ್ತೆ, ಆಮೇಲೆ ಗಣೇಶಿಗಪ್ಪ, ಲಕ್ಷ್ಮತ್ತೆ, ಕೊನೆಯವರೇ ರಾಗಿಣತ್ತೆ. ಅಪ್ಪ ಮತ್ತೆ ಇವರಿಗೆಲ್ಲ ಕೂರ್ಸೋರು ಎಬ್ಸೋದು ಒಬ್ಬೊಬ್ರು ಒಂದೊಂಥರ ಹೇಳೋದು ಇವ್ರಿಗೀಗ. ಈಗ ಮತ್ತೆ ಎಬ್ಸಿದ್ರು ಆಯ್ತಾ ಇವ್ರನ್ನೆಲ್ಲ. ಅವ್ರಿಗೆ ಪಾಪ ಒಬ್ಬೊಬ್ರಿಗೆ ಹೇಳಕ್ಕಾಗಲ್ಲ ಎಂತ ಇಲ್ಲ. ಅಪ್ಪ, ನಿಮ್ಗೆ ಇವ್ರನ್ನೆಲ್ಲ ನೋಡೋಕೆ ಏನ್ ಅನ್ಸುತ್ತೆ? ಎಷ್ಟು ಖುಷಿಯಾಗಿದೆ ನಿಮ್ಗೆ ಇವತ್ತು? ಎಲ್ಲ ನಮ್ಮ ಕೊನೆ ಚಿಕ್ಕಪ್ಪಂಗೂ 20 ವರ್ಷ ಡಿಫ್ರೆನ್ಸ್. ಜಯರಾಮಣ್ಣಂಗೆ ಅಣ್ಣ ಶ್ರೀಧರ್ ಚಿಕ್ಕಪ್ಪ ಇರ್ಬೇಕಿತ್ತು, ಎಷ್ಟು ಚೆನ್ನಾಗಿರ್ತಿತ್ತು. ಈಗ ಜಗಳ ಮಾಡ್ಕೊಳ್ತಿದ್ರ ಇಲ್ಲ ಸಣ್ಣಕ್ಕಿರ್ತ? ಹೌದಾ? ಈಗ ಪ್ರೀತಿ ಜಾಸ್ತಿ. ಕೈ ಹಾಕೊಳ್ಳಿ. ಅಪ್ಪ ನೀವು ಶ್ರೀಮಂತ ತೆಗ್ಲ ಮೇಲೆ ಕೈ ಹಾಕಿ. ಹಾ ಹಾ ಹಾ, ಎಷ್ಟು ಖುಷಿ. ತುಂಬ ಕುಟುಂಬ ಇರ್ಬೇಕಲ್ವಾ? ಈಗೆಲ್ಲ ಒಂದೊಂದು ಮಕ್ಳು ಇರ್ತಾರೆ ನೋಡ್ರಿ, ಯಾರು ಇರಲ್ಲ ನಮ್ಮವರು ಅಂತ. ಇವ್ರು ನೋಡಿ ಎಷ್ಟು ಖುಷಿಯಾಗಿದ್ದಾರೆ ಅಂತ.
ಒಗ್ಗಟ್ಟಿನಲ್ಲಿ ಬಲವಿದೆ ಇವಾಗೆಲ್ಲ ವಯಸ್ಸಾಗಿದೆಲ್ಲ
ವಯಸ್ಸಾದ್ಮೇಲೆ ಮತ್ತು ಪ್ರೀತಿ ಜಾಸ್ತಿ. ಇವರೆಲ್ರಿಗೂ ದೇವರು ಏನ್ ಮಾಡ್ಬೇಕು? ಆಯುಷು ಆರೋಗ್ಯ ಎಲ್ಲ ಕೊಟ್ಟು 100 ವರ್ಷ ಐಶ್ವರ್ಯ ಇದೆ.
ಐಶ್ವರ್ಯ ಬಿಟ್ಟಿಲ್ಲ.
ಅವ್ರ ಐಶ್ವರ್ಯದಲ್ಲಿ ಯಾರು ಕಮ್ಮಿ ಇಲ್ಲ. ಆರೋಗ್ಯ ಕೊಡ್ಬೇಕು ಅವರೆಲ್ರಿಗೂ ಚೆನ್ನಾಗಿ. ಹುಡ್ದವ್ರು ಮಾತ್ರ ಕುತ್ಕೊಂಡಿದ್ರು ಆಯ್ತಾ. ಈಗ ಜೋಡಿ ಕೂರ್ಸಿದೀವಿ ನೋಡಿ.
ಕೈ ತೆಗೀರಿ ನೀವು.
ನೋಡಿ ನಮ್ಮ ಫ್ಯಾಮಿಲಿ ಎಷ್ಟು ಜನ ಇದ್ದಾರೆ.
ಅವು ಕೂದಲು ತೋರಿಸ್ತಾ ಇದ್ದಾರೆ.
ನಮ್ಮ ರಾಗಿಣತ್ತೆ ಭಾಳ ಸ್ಟೈಲ್ ಮಾಡ್ಕೊಂಡು ಚೂಡಿದಾರ್ ಹಾಕ್ಬಿಟ್ಟಿದ್ದಾರೆ. ಅವ್ರಿಗೆ ಬೇಜಾರಾಗ್ಬಿಟ್ಟಿದೆ, ಸೀರೆ ಉಡೋಕ್ ಬಿಟ್ಟಿಲ್ಲ ಅಂತ. ಅದಕ್ಕೆ ನಾಳೆ ಸೀರೆ ಉಡ್ಸೋಣ ಅವ್ರಿಗೆ.
ಹೌದು, ಇದಿದೆ.
ಬಂದ ಈ ಫ್ಯಾಮಿಲಿ ಜೊತೆ ನಾವು ಕಸಿನ್ಸ್
ಹಾಂ, ಅದೇನು ಹೇಳ್ಬೇಕು ಹೇಳಿ.
ಎಂತ ಹೇಳ್ಕೊಳ್ಳೋದು, ಖುಷಿ ನಮ್ಗಷ್ಟೇ. ಅಂದ್ರೆ ನಾವು ಅದು ಕಾಲ್ ಭಾಗ ಸೇರ್ಕೊಂಡಿದೀವಿ ಅಷ್ಟೇ.
ಖುಷಿಯಿಂದ ಬಾಯೇ ಹೊರಡ್ತಾ ಇಲ್ಲ.
ಫ್ಯಾಮಿಲಿ ಸೇರಿದ್ರೆ ಹಂಚಲ ಹಾರೋದು ಅಷ್ಟೇ.
6% ಜನ ಸೇರಿದೆ.
ಫುಲ್ ಸೇರ್ಕೊಂಡ್ರೆ ಜಾಗನೇ
ಜಾಗನ ಹಂಚಾರೋದು.
ಸೆಲ್ಫಿ.
ನಾನೇ ಕಾಣ್ತಿಲ್ಲಲ್ಲೋ.
ಇಲ್ಲಿ ಇಲ್ಲಿ ಇಲ್ಲಿ.
ನಾನು ಮುಖನೇ ಬರ್ಲಿಲ್ಲ. ಹಾ ಸರಿ, ಹಿಂಗ್ ತಿರ್ಸು
ಹಲೋ.
ಹಾ.
ನೋಡಿ, ಹಿಂಗೆ ತಿರ್ಸು.
ಅಲ್ಲ, ಅಷ್ಟು ಮಧ್ಯೆ ಅಷ್ಟು ದೊಡ್ಡ ಜಾಗ ಇದೆ ಅಲ್ಲಿ.
ಹಾ.
ಸಣ್ಣಗಿದೆ, ಅವ್ರು ಮಾತ್ರ ಅಷ್ಟು ದೊಡ್ಡದಾಗಿ ಕಾಣ್ತಾರೆ.
ಅದೇ.
ನೋಡಿ, ನಾನು ಸಣ್ಣಗಿದ್ದೀನಿ, ಇವರೆಲ್ಲ ದೊಡ್ಡಕ್ಕಿದ್ದಾರೆ.
ಎಲ್ಲ ಡಾಟ್ ಡಾಟ್.
ಮುಂದಿನ ವಿಡಿಯೋಕ್ಕೆ ಮತ್ತೆ ಬರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.